ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಹಾಕಿ ಅತ್ಯಂತ ಸರಳವಾಗಿ ಮಾಡುವಂಥ ಒಂದು homemade protein powder ನ ಹೇಗೆ ಮಾಡೋದು ಅಂತ ನಿಮ್ಗೆಲ್ಲರಿಗೂ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. Protein powder ಯಾಕಪ್ಪ ಅಂತ ಅಂದರೆ, ಪ್ರೋಟೀನ್ ನಮಗೆ ಅತ್ಯಂತ ಇಂಪಾರ್ಟೆಂಟ್ ಆಗಿರುವಂಥ ನ್ಯೂಟ್ರಿಷನಲ್ ಸಪ್ಲಿಮೆಂಟ್. ಇದು ನಮ್ಮ ಮಸಲ್ಸ್ ಮತ್ತು ಬೋನ್ ಬಿಲ್ಡಿಂಗ್ಗೆ ತುಂಬಾನೇ ಸಹಾಯಕಾರಿ. ಅಷ್ಟೇ ಅಲ್ದಿರ ನಮ್ಮ ಹಾರ್ಮೋನ್ಸು, ಎನ್ಸೈಮ್ ಸೆಕ್ರೇಷನ್ಸು ಮತ್ತು ಬಾಡಿನಲ್ಲಿರುವಂಥ ಹೀಮೋಸ್ಟಾಸಿಸ್ನ ಮೇಂಟೈನ್ ಮಾಡೋದಕ್ಕೆ ಅತ್ಯಂತ ಇಂಪಾರ್ಟೆಂಟ್ ಆಗಿರುವಂಥ ಇಂಗ್ರೀಡಿಯೆಂಟು ಈ ಪ್ರೋಟೀನ್. ಜನರೆಲ್ಲರೂ ಈಗ ಸಾಮಾನ್ಯವಾಗಿ ಪ್ರೋಟೀನ್ ಅಂತ ಹೇಳ್ತಿದಂಗೆ ಎಲ್ಲರೂ ಯೋಚನೆ ಮಾಡುವಂಥದ್ದು ಎಗ್ ಪ್ರೋಟೀನ್, ಮೀಟ್ ಪ್ರೋಟೀನ್ ಅಥವಾ ಇನ್ನೊಂದು ಸಿಂಥೆಟಿಕ್ ಪ್ರೋಟೀನ್ ಅಂತ ಯೋಚನೆ ಮಾಡ್ತಾರೆ. ನಾವು ಸಾತ್ವಿಕವಾಗಿ ನಮ್ಮ ಸಾತ್ವಿಕ ಆಹಾರದಲ್ಲಿ ಈಸಿಯಾಗಿ ಮನೆಯಲ್ಲೇ ಸರಳವಾಗಿ ಮಾಡ್ಕೊಳ್ಳೋ ಈ ಪ್ರೋಟೀನ್ ಪೌಡರ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನಪ್ಪಾ ಅಂತ ಅಂದ್ರೆ, 1 ಬೌಲ್ ಬಾದಾಮಿ, half bowl walnut, half bowl pista, 1 bowl oats, half bowl cashew, 2 spoon sunflower seeds, 2 spoon flax seed, 2 spoon ಕುಂಬಳಕಾಯಿ ಬೀಜ, 2 spoon milk powder, 2 spoon chia seeds, 1ರಿಂದ 2 cup milk, 2 spoon ಜೇನುತುಪ್ಪ. ಬಾದಾಮಿ ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ, ತುಂಬಾ ಸುಂದರವಾಗಿದೆ. ಅಷ್ಟೇ ಅಲ್ಲ, ತಿನ್ನೋದಕ್ಕೂ ತುಂಬಾ ರುಚಿಕರವಾದದ್ದು, ಮನೆಯಲ್ಲಿ ಈಸಿಯಾಗಿ ಸಿಗುವಂತ ಪದಾರ್ಥ ಇದು. ಬಾದಾಮಿ 1 ಕಪ್ ಬಾದಾಮಿನಲ್ಲಿ ನಮಗೆ ಯಥೇಚ್ಛವಾಗಿರುವಂಥ calcium, protein, fibre content, micro elements ಮತ್ತೆ ಐರನ್ನು ಎಲ್ಲ ಗುಣವಿಶೇಷತೆ ಇದರಲ್ಲಿರುತ್ತೆ. ಇದನ್ನ ನಾವು ಪ್ರೋಟೀನ್ ಪೌಡರ್ಗೆ ಹಾಕಿ ನಾವು ಪ್ರತಿದಿನ ಸೇವನೆ ಮಾಡ್ತಾ ಹೋದ್ರೆ ಇದರಲ್ಲಿರುವಂತಹ ಎಲ್ಲ ನ್ಯೂಟ್ರಿಷನಲ್ ಬೆನಿಫಿಟ್ಸು ನಮಗೆ ಸಿಗ್ತಾ ಹೋಗುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟ್ ಬಾದಾಮಿ ಹಾಫ್ ಕಪ್. ಇದನ್ನ ಒಂದು ತವಾದಲ್ಲಿ ಹಾಕೊಂಡು ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇದರಲ್ಲಿರುವಂಥ ಸ್ವಲ್ಪ ಮಾಯಿಶ್ಚರ್ ಕಂಟೆಂಟು ಎಲ್ಲ ಹೋಗಿ ಡ್ರೈ ಆದರೆ ನಾವು ಗ್ರೈಂಡರ್ಗೆ ಹಾಕೊಂಡಾಗ ಈಸಿಯಾಗಿ ಪೌಡರ್ ಆಗುತ್ತೆ. ಇದಕ್ಕೆ ಬೇಕಾಗಿರುವಂಥ next ingredient oatmeal. Oatmeal 1 bowl ಹಾಕೊತಾ ಇದ್ದೀನಿ. ಓಟ್ಸ್ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಕಾರ್ಬೋಹೈಡ್ರೇಟ್ ರಿಚ್ ಇರುತ್ತೆ, ಮತ್ತೆ ಪ್ರೋಟೀನ್ ಕಂಟೆಂಟ್, ಫೈಬರ್ ಕಂಟೆಂಟ್ ಇರುತ್ತೆ. ಅದರಿಂದ ನಮ್ಮ ಗಟ್ health ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ವಾಲ್ನಟ್ ಮತ್ತೆ ಪಿಸ್ತಾ. ಇದು ಒಮೆಗಾ 3 ಫ್ಯಾಟಿ ಆಸಿಡ್ ರಿಚ್ ಇರೋದ್ರಿಂದ ಆಂಟಿ ಆಕ್ಸಿಡೆಂಟ್ಸ್ ಕೂಡ ರಿಚ್ ಆಗಿ ಸಿಕ್ಕುತ್ತೆ ನಮಗೆ. ಮತ್ತೆ ಇದು ನಮ್ಮ ಜಸ್ಟ್ ಬೋನ್ಸ್, ಮಸಲ್ಸ್ ಅಷ್ಟೇ ಅಲ್ದಿರ ನಮ್ಮ ಚರ್ಮದ ಆರೋಗ್ಯ, ಕೂದಲಿನ ಆರೋಗ್ಯ ಮತ್ತೆ ನೇಲ್ಸ್ನ ಆರೋಗ್ಯ ಕೂಡ ತುಂಬಾನೇ ಉಪಯೋಗಕಾರಿಯಾಗುತ್ತೆ. ಮತ್ತೆ ಬಂದು ಕ್ಯಾಶ್ಯೂ ಹಾಫ್ ಕಪ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಮತ್ತೆ 2 spoons chia seeds add ಮಾಡ್ತಾ ಇದ್ದೀನಿ. ಚಿಯಾ ಸೀಡ್ಸ್ ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ high fibre content, protein content, calcium ಮತ್ತು ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಕೂಡ ಇದರಲ್ಲಿ ಹೇರಳವಾಗಿ ಸಿಗುತ್ತೆ. ಸೊ ಈ Protein Powder ನಮಗೆ ತುಂಬ ನ್ಯೂಟ್ರಿಷಿಯಸ್ ಸಪ್ಲಿಮೆಂಟ್ ಅಷ್ಟೇ ಅಲ್ದಿರ ನಮ್ಮ ಗಟ್ ಹೆಲ್ತ್ನ ಕೂಡ ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ಸು. ನಮ್ಮ ಹಿಂದಿನ ಕಾಲದಿಂದನೂ ಸಹ ಫ್ಲಾಕ್ಸ್ ಸೀಡ್ಸ್ನ ನಾವು ಆಹಾರದಲ್ಲಿ ಸೇವನೆ ಮಾಡ್ತಾ ಬರ್ತಾ ಇದ್ದೀವಿ. ಅದರ ಗುಣವಿಶೇಷತೆಗಳು ಎಲ್ಲರಿಗೂ ತಿಳಿದಿರೋ ಅಂಥದ್ದೇ. ತುಂಬಾನೇ rich source of antioxidants ಇರುತ್ತೆ. ಇದರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಇಂಪ್ರೂವ್ ಆಗತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಸನ್ಫ್ಲವರ್ ಸೀಡ್ಸ್ ಮತ್ತೆ ಕುಂಬಳಕಾಯಿ ಬೀಜ. ಈ ಬೀಜಗಳದೆಲ್ಲ ಏನಪ್ಪ ಇಂಪಾರ್ಟೆನ್ಸ್ ಅಂತ ಅಂದ್ರೆ ಇದೆಲ್ಲನೂ ಪ್ರೋಟೀನ್ ರಿಚ್ ಆಗಿರುತ್ತೆ, ಮತ್ತೆ ಎಲ್ಲದರಲ್ಲೂ ಆಂಟಿ ಆಕ್ಸಿಡೆಂಟ್ಸು ಮತ್ತೆ ಪ್ರೋಟೀನ್ಸ್, ವಿಟಮಿನ್ಸ್, ಫೈಬರ್ ಎಲ್ಲ ರಿಚ್ ಆಗಿರೋದ್ರಿಂದ ನಮಗೆ ಓವರ್ ಆಲ್ ಈ ಪೌಡರು ತುಂಬಾನೇ ಒಂದು ಮಿರಾಕಲ್ ಪೌಡರ್ ತರ ರೆಡಿ ಆಗತ್ತೆ. ಎಸ್ಪೆಷಲಿ ನಾವು ಜಿಮ್ಗೆಲ್ಲ ಹೋಗ್ತಾ ಇದ್ದೀವಿ, ಇಲ್ಲ ಡಯಟ್ ಕಾನ್ಶಿಯಸ್ ಆಗಿದ್ದೀವಿ ಅನ್ನೋರ್ಗೆ ಇದು ತುಂಬಾನೇ ಉಪಯೋಗಕಾರಿ ಆಗಿರುವಂತ ಪೌಡರು. ಯಾಕಪ್ಪ ಅಂತ ಅಂದ್ರೆ ನಾವು ಜನರಲ್ ಆಗಿ ಡಯಟ್ ಮಾಡ್ತಾ ಇದ್ದೀವಿ ಅಥವಾ ವೆಯ್ಟ್ ಲಾಸ್ ಪ್ರೋಗ್ರಾಮ್ಗೆ ಹೋದಾಗ ಸಡನ್ ಆಗಿ ನಮ್ಮ ಬಾಡಿನಲ್ಲಿ ತೂಕ ಕಡಿಮೆ ಆಗ್ತಾ ಹೋಗುತ್ತೆ, ಮತ್ತೆ ಮಸಲ್ಸು ಬೋನ್ಸ್ ಎಲ್ಲ ವೀಕ್ ಆಗ್ತಾ ಹೋಗುತ್ತೆ. ಅಂಥವ್ರು ಈ ತರ ಇರುವಂತ ಒಂದು ಪ್ರೋಟೀನ್ ರೆಸಿಪಿ ಅಥವಾ ಪ್ರೋಟೀನ್ ಪೌಡರ್ದ ಮಿಲ್ಕ್ ಶೇಕ್ನ ಕುಡಿತಾ ಹೋದ್ರೆ ಅವರ ಮಸಲ್ ಮಾಸು ಮತ್ತೆ ಬೋನ್ ಮಾಸ್ ಕೂಡ ಇಂಪ್ರೂವ್ ಆಗತ್ತೆ. ಮತ್ತೆ ಎಸ್ಪೆಷಲಿ ಇವರು ಒಂದು ಜಿಮ್ ಅಥವಾ ಒಂದು ಫಿಸಿಕಲ್ ಫಿಟ್ನೆಸ್ ಎಕ್ಸಸೈಸ್ ಮಾಡ್ಕೊಂಡು ಬಂದಾಗ ಇದನ್ನ ಖಾಲಿ ಹೊಟ್ಟೆನಲ್ಲಿ ಒಂದು ಕಪ್ಪು ಕಂಪ್ಲೀಟ್ ಮೀಲ್ ತರ ತಗೊಂಡ್ಬಿಟ್ರೆ ನಿಮ್ಮ ದೇಹದ ಅವಶ್ಯಕತೆಗಳೆಲ್ಲ ಪರಿಪೂರ್ಣವಾಗಿ ಸ್ಯಾಟಿಸ್ಫೈ ಆಗುತ್ತೆ. ಅಷ್ಟೇ ಅಲ್ದಿರ ನಿಮ್ಮ ಮಸಲ್ಸು ಬೋನ್ಸ್ ಕೂಡ ಅತ್ಯಂತ ಸ್ಟ್ರಾಂಗ್ ಆಗಿ ಬಲಶಾಲಿ ಆಗ್ತಾ ಹೋಗುತ್ತೆ. ಈಗ ಮಿಕ್ಸ್ ಮಾಡಿರುವಂತ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಡೀಪ್ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನ ನಾನು ಬ್ಲೆಂಡರ್ಗೆ ಆ್ಯಡ್ ಮಾಡ್ಕೊತೀನಿ. ಒಳ್ಳೆ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಎಲ್ಲ dry fruits, chia seeds, oat meal ಎಲ್ಲ. ಇದನ್ನ ಡಯಟ್ ಕಾನ್ಶಿಯಸ್ ಆಗಿರೋರು ಕೂಡ ಉಪಯೋಗಿಸ್ಬೋದು. ನಾವೊಂದು ಮೀಲ್ನ ಸ್ಕಿಪ್ ಮಾಡ್ತಾ ಇದ್ದೀವಿ ಅಥವಾ ತುಂಬ ಲೋ ಕಾರ್ಬೋಹೈಡ್ರೇಟ್ ಡಯಟಲ್ಲಿ ಇದ್ದೀವಿ ಅಂತವ್ರು ಕೂಡ ಈ ಪೌಡರ್ನ ಹಾಲಲ್ಲಿ ಹಾಕೊಂಡು ಪ್ರತಿನಿತ್ಯ ಸೇವನೆ ಮಾಡ್ಬೋದು. ಅದರಿಂದ ಅವ್ರಿಗೆ ಡಯಟ್ ಮಾಡೋದ್ರಿಂದ ಬರುವಂಥ ಮಾಲ್ ನ್ಯೂಟ್ರಿಷನಲ್ ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಆಗತ್ತೆ. ನೋಡಿ, ನಮ್ಮ ಪ್ರೋಟೀನ್ ಪೌಡರ್ಗೆ ಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ನೀಟಾಗಿ ಡೀಪ್ ಫ್ರೈ ಮಾಡಿಕೊಂಡು ಈ ಬ್ಲೆಂಡರ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಚೆನ್ನಾಗಿ ಪೌಡರ್ ಮಾಡಿಬಿಟ್ಟು ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಚೆನ್ನಾಗಿ ಪುಡಿ ಮಾಡಿಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಡ್ರೈ ಆಗೋಕ್ಕೆ ಬಿಡಬೇಕು. ಸ್ವಲ್ಪ ಹೊತ್ತು ಕೂಲ್ ಆಗಬೇಕಿದು ಚೆನ್ನಾಗಿ. ಚೆನ್ನಾಗಿ ಪೌಡರ್ ಆಗಿದೆ. ಒಂದು ಅರ್ಧ ಗಂಟೆ ಇದನ್ನು ಕೂಲ್ ಆಗೋದಕ್ಕೆ ಬಿಡಬೇಕು. ಚೆನ್ನಾಗಿ ಕೂಲ್ ಆಗೋ ಅಷ್ಟೊತ್ತಿಗೆ ನಾವು ಒಂದು ಡ್ರೈ ಏರ್ ಟೈಟ್ ಕಂಟೈನರ್ನ ರೆಡಿ ಮಾಡಿಕೊಂಡು ಆ ಕಂಟೈನರ್ನಲ್ಲಿ ಈ ಪೌಡರ್ ಮಿಕ್ಸ್ನ ಹಾಕೊಂಡು ನಾವು ಸೇವ್ ಮಾಡಿ ಇಟ್ಕೋಬೋದು. ಇದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸು ಡ್ರೈ ಆಗಿರೋದ್ರಿಂದ ಮತ್ತು ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಇದ್ರ ಶೆಲ್ಫ್ ಲೈಫ್ ಕೂಡ ತುಂಬಾ ಜಾಸ್ತಿ ಬರುತ್ತೆ. ಈ ಪೌಡರ್ನ ನಾವು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಒಂದು ಸ್ಪೂನ್ನ 1 ಕಪ್ ಹಾಲಿನಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಕುಡಿಯೋದ್ರಿಂದ ನಮ್ಮ ಮಸಲ್ಸ್ ಮತ್ತು ಬೋನ್ಸ್ ಎರಡೂ ಸ್ಟ್ರಾಂಗ್ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಹೀಗೆ ಈ ಥರ ತಯಾರಿಸಿಟ್ಕೊಂಡಿರುವಂಥ ಪೌಡರ್ ಮಿಕ್ಸ್ಚರ್ಗೆ 2 ಸ್ಪೂನ್ ನಾವು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಶುಗರ್ಲೆಸ್ ಮಿಲ್ಕ್ ಪೌಡರ್ ಹಾಕೊಂಡ್ರೆ ಬೆಟರು, ಯಾಕೆಂದರೆ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಕಮ್ಮಿ ಇರುತ್ತೆ. ಡಯಟ್ ಮಾಡೋರ್ಗೂ ಕೂಡ ತುಂಬ ಯೂಸ್ ಆಗುತ್ತೆ. ಈ ಮಿಲ್ಕ್ ಪೌಡರ್ನ ಆ್ಯಡ್ ಮಾಡೋದ್ರಿಂದ ಈ ಪೌಡರ್ನ ಕ್ಯಾಲ್ಶಿಯಂ ಕಂಟೆಂಟ್ ಕೂಡ ಇನ್ಕ್ರೀಸ್ ಆಗುತ್ತೆ. ನೋಡಿ, ಚೆನ್ನಾಗಿ ನೀಟಾಗಿ ಪುಡಿಯಾಗಿ ಒಳ್ಳೆ ಘಮ್ ಘಮ ಅಂತ ಸ್ಮೆಲ್ ಬರ್ತಾ ಇದೆ. homemade protein powder ನ ಹೇಗೆ ಯೂಸ್ ಮಾಡೋದಪ್ಪ ಅಂತ ಅಂದ್ರೆ, 1 ಕಪ್ ಹಾಲನ್ನ ಈ ತರ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಚೆನ್ನಾಗಿ ಬಾಯ್ಲ್ ಆಗಿರೋ ಹಾಲ್ಗೆ 2 ಸ್ಪೂನ್ ಆಲ್ರೆಡಿ ಮಾಡಿಟ್ಟಿರುವಂಥ ಪ್ರೋಟೀನ್ ಪೌಡರ್ನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಬ್ಲೆಂಡ್ ಮಾಡಿ ಲೋ ಸಿಮ್ಮಲ್ಲಿ ಒಂದು 8 to 10 minutes boil ಮಾಡಬೇಕು. ಇದರಿಂದ ಏನಪ್ಪ ಆಗುತ್ತೆ ಅಂತ ಅಂದರೆ, ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಡೈಜೆಷನ್ ಆಗಿ ಬಾಡಿಗೆ ಅಬ್ಸಾರ್ಬ್ ಆಗುತ್ತೆ. ಒಂದು 3 to 4 minutes ಚೆನ್ನಾಗಿ ಸ್ಟರ್ ಮಾಡ್ಕೊಬೇಕು. ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಟ್ಬಿಡಿ. ಒಳ್ಳೆ ಘಮ್ ಘಮ ಅಂತ ಸ್ಮೆಲ್ ಕೂಡ ಬರ್ತಿದೆ. ಇದಕ್ಕೆ ಬೇಕಾದರೆ ನೀವು ಒಂಚೂರು ಏಲಕ್ಕಿ ಪುಡಿನೂ ಹಾಕೋಬೋದು ಫ್ಲೇವರಿಂಗ್ ಥರ. ಮತ್ತು ಜಿಮ್ಗೆ ಮತ್ತು ಫಿಟ್ನೆಸ್ ಸ್ಯಾವಿಗಳೆಲ್ಲರೂ ಒಂದು ಚಿಟಿಕೆ ಸಿನಮನ್ ಪೌಡರ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಯಾಕಪ್ಪ ಅಂದರೆ ಇದರ ಡೈಜೆಷನ್ ಮತ್ತು ಮೆಟಬಾಲಿಸಮ್ ರೇಟ್ ಕೂಡ ಇಂಪ್ರೂವ್ ಆಗುತ್ತೆ. ಈಗ ಈ ಪ್ರೋಟೀನ್ ಪೌಡರ್ ರೆಡಿ ಇದೆ. ಇದನ್ನು ಒಂದು ಸರ್ವಿಂಗ್ ಕಪ್ಗೆ ಹಾಕೋಬೇಕು.
ಇದಕ್ಕೆ 2 ಸ್ಪೂನ್ ಜೇನುತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಚೆನ್ನಾಗಿ ಸ್ಟರ್ ಮಾಡಬೇಕು. ಇದು ಸ್ವಲ್ಪ ಇದರಲ್ಲಿರುವಂಥ ಪುಡಿ ಒಂಚೂರು ಗಟ್ಟಿ ಇದೆಯಪ್ಪ ಅಥವಾ ದಪ್ಪಗೆ ಬರ್ತಾ ಇದೆ, ನನಗೆ ಕುಡಿಬೇಕಾದ್ರೆ ಬಾಯಿಗೆ ಸಿಗತ್ತಪ್ಪ ಅಂತ ಅಂದರೆ ಇದನ್ನ ನಾವು ಪ್ರೋಟೀನ್ ಪೌಡರ್ಗೆ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾವು ಫಿಲ್ಟರ್ ಮಾಡಿ ಯೂಸ್ ಮಾಡ್ಬೋದು. ಬಟ್ ಫಿಲ್ಟರ್ ಮಾಡೋದ್ರಿಂದ ಅದ್ರ ಫೈಬರ್ ಕಂಟೆಂಟ್ ಕಡಿಮೆ ಆಗ್ಬಿಡುತ್ತೆ. ಬಟ್ ನಾನೇನು ಸಜೆಸ್ಟ್ ಮಾಡ್ತೀನಪ್ಪ ಅಂದರೆ ಅದು ಹೇಗಿರುತ್ತೋ ಅದೇ ರೀತಿನಲ್ಲಿ ಅದರ ನ್ಯಾಚುರಲ್ ಫಾರ್ಮ್ನಲ್ಲೇ ಗ್ರೈಂಡ್ ಮಾಡ್ಕೊಂಬಿಟ್ಟು ಅದನ್ನು ಡೈರೆಕ್ಟಾಗಿ ಯೂಸ್ ಮಾಡಿ ಇದನ್ನು ಒಂದು ಸ್ಮೂದಿ ಥರ ನೀವು ಕುಡಿಬೋದು. ಒಳ್ಳೆ ಘಮಘಮ ಅಂತ ಸ್ಮೆಲ್ ಕೂಡ ಬರ್ತಾ ಇದೆ. ಮತ್ತು ತುಂಬಾ ಅಟ್ರಾಕ್ಟಿವ್ ಆಗಿರುವಂಥ protein powder energy drink ready ಇದೆ. ಇದರಿಂದ ನಾನು ಆಲ್ರೆಡಿ ನಿಮಗೆಲ್ಲ ಇದರ health ಬೆನಿಫಿಟ್ಸ್ನ ಆಲ್ರೆಡಿ ಹೇಳಿದ್ದೀನಿ. ಅಟ್ಲೀಸ್ಟ್ ಒಂದು ಸರ್ತಿ ದಿನದಲ್ಲಿ ಬೆಳಗ್ಗೆ ಅಥವಾ ಸಂಜೆ ಟೀ ಕಾಫಿ ಕುಡಿಯೋದ್ರ ಬದಲು ಇದನ್ನು ನೀವು ಆಹಾರದಲ್ಲಿ ಅಳವಡಿಸ್ಕೋತಾ ಹೋದ್ರೆ ಖಂಡಿತವಾಗೂ ನೀವು much stronger and healthier person ಆಗ್ತೀರಾ ಅನ್ನೋದಕ್ಕೆ ನಾನೇ ಗ್ಯಾರಂಟಿ. ಯಾಕಪ್ಪ ಅಂತಂದ್ರೆ ಇದರಲ್ಲಿ ಬರೀ muscle building, bone building ingredients ಅಷ್ಟೇ ಅಲ್ದಿರ ತುಂಬಾನೇ ಯಥೇಚ್ಛವಾಗಿರುವಂಥ ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಹೆಣ್ಮಕ್ಳಲ್ಲಿ ಎಸ್ಪೆಷಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರೋರ್ಗೆ ಕೂಡ ಇದನ್ನ ಕುಡಿಯೋದ್ರಿಂದ ಹಾರ್ಮೋನ್ಸ್, ಎನ್ಸೈಮ್ ಸೆಕ್ರೀಷನ್ಸ್ ಬ್ಯಾಲೆನ್ಸ್ ಕೂಡ ಮೇಂಟೈನ್ ಆಗ್ತಾ ಹೋಗುತ್ತೆ.